ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಈ ಪ್ರೆಸ್ ಮಾಡೋದೇನಪ್ಪ ಅಂತಂದ್ರೆ, ನಾವು ಬೆಳಗ್ಗೆ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರಾದಂಥ ಬ್ರಿಮ್ಸ್ ನಿರ್ದೇಶಕರಾದಂಥ ಅವ್ರ ಹತ್ರ ನಾವು ಹೋಗಿ ಮಾತಾಡಿದ್ದೀವಿ. ಈ ವಿಷಯ ಏನಪ್ಪ ಅಂತಂದ್ರೆ, ಸುಮಾರು ಆರು ತಿಂಗಳಿಂದ ನಾವು ಬ್ರಿಮ್ಸ್ ಹಾಸ್ಪಿಟಲಲ್ಲಿ ಕಾಲೇಜಲ್ಲಿ ಏನಪ್ಪ ಅಂದ್ರೆ ಹೊರಗುತ್ತಿಗೆ ಆಧಾರ ಮೇಲೆ ಇದ್ದವ್ರದೇ ಸಾಮ್ರಾಜ್ಯ ಆಗ್ಬಿಟ್ಟದ. ಪರ್ಮನೆಂಟ್ ಇದ್ದವ್ರಿಗೆ ಏನು ಲೆಕ್ಕಸಲ್ ಹೊಂಟ್ರ ಅವರು, ಹೊರಗುತ್ತಿಗೆ ಇದ್ದವ್ರದ್ ಮೇಲೆ ತಕೊಂಬದು ಕೂಡಿಸ್ಕೊಂಬದು, ಅವ್ರಿಗೆ ರೊಕ್ಕ ಕೊಡೋದು, ಪಗಾರ ಮಾಡೋದು ಮಾಡತ್ತಾರ. ಅದೇ ರೀತಿಯಾಗಿ ಈಗೇನು ಡಾಕ್ಟರ್ ಎಮ್ ಎಸ್ ಬಾಳಿ ಅವ್ರು ಇದ್ದಾರ, ಅವರು ಅವರು ಕಾನೂನು ವಿರುದ್ಧವಾಗಿ ಏನಪ್ಪ ಅಂತಂತಂದ್ರೆ ಅಲ್ಲಿ ನೌಕರಿಯನ್ನು ಮಾಡ್ತಾ ಇದ್ದಾರೆ. ಡಾಕ್ಟರ್ ಎಮ್ ಎಸ್ ಬಾಳಿ ವೈದ್ಯಕೀಯ ಅಧೀಕ್ಷಕರು ಅವ್ರಿಗೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಬೆಂಗಳೂರೇ ಆದೇಶ ಉಲ್ಲಂಘನೆ ಮಾಡಿ ಅವ್ರು ಇಲ್ಲಪ್ಪ ಅಂದ್ರೆ ರೊಕ್ಕ ಕೊಟ್ಟು ನಿರ್ದೇಶಕರು ಕೂಡ ರೊಕ್ಕ ತಗೊಂಡು ಎಲ್ಲ ಮಾಡಿ ಅವ್ರಿಗೆ ತಗೊಂಡಿದ್ದಾರೆ. ಇದು ಪ್ರೂಫ್ ಕೂಡ ಇದೆ, ನಮ್ದು ಹೈಕೋರ್ಟಿಂದ ಪ್ರೂಫ್ ಕೂಡ ನನ್ನ ಹತ್ರ ಇದೆ. ಅದೇ ರೀತಿಯಾಗಿಯಪ್ಪ ಏನಂದ್ರೆ ಔಟ್ಸೋರ್ಸ್ ಇದ್ದವರಿಗೆ ಈ ಡಾಕ್ಟರ್ ಎಮ್ ಎಸ್ ಬಾಳಿ ಎಂಬುವರು ಅವ್ರ ಬಲ್ಲಿ ಬರ್ದು ರಿಜಿಸ್ಟರ್ದಾಗ ಅವ್ರು ಸಿಗ್ನೇಚರ್ ಮಾಡ್ಕೊಂಡು ಅವ್ರವ್ರ ಪಗಾರ ಮಾಡತ್ತಾರ. ಯಾವುದೇ ಒಂದು ಔಟ್ಸೋರ್ಸ್ ವ್ಯಕ್ತಿ ಕೆಲಸ ಮಾಡತ್ತಾನಂತಂದ್ರ ಔಟ್ಸೋರ್ಸ್ದೇ ಒಬ್ಬರು ಪರ್ಮನೆಂಟ್ ಸೂಪರ್ವೈಸರ್ ಇರ್ತಾರ. ಆ ಸೂಪರ್ವೈಸರ್ ಬಲ್ಲಿ ಅವ್ರು ರಿಜಿಸ್ಟರ್ ಇರ್ತಾರ, ಅಲ್ಲಿ ಸಿಗ್ನೇಚರ್ ಮಾಡಲ್ಲ ಹೊಂಟ್ರ. ಹಿಂಗೆ ಸಿಕ್ಕಿನವ್ರು ಸಿಕ್ಕಿನವ್ರದೇ ಹೊಲಗಿನವ್ರು ತಕೊಂಡು ದುಡ್ಡು ಏನಪ್ಪ ಅಂತಂದ್ರೆ ಸಿಕ್ ಸಿಕ್ಲವ್ರೆ ಯೂಸ್ ಮಾಡತ್ತಾರ. ಮತ್ತು ಕೆಲವು ತಿಂಗಳ ಹಿಂದೆ ನಾನು ಹಾಸ್ಪಿಟಲ್ ಹೋದಾಗ ಈ ಎರಡೆರಡು ಮೂರು ಮೂರು ತಿಂಗಳು ವೈದ್ಯಕೀಯದವ್ರದ್ದು ಮತ್ತು ನರ್ಸ್ಗಳ್ದು ಏನಪ್ಪ ಅಂದ್ರೆ ಅವ್ರು ಬಿಲ್ ಮಾಡಲ್ಲ ಹೊಂಟಾರ, ಪಗಾರ ಆಗಲ್ಲ ಹೊಂಟದ ಅವ್ರಿಗೆ. ಎರಡು ತಿಂಗಳು ನರ್ಸ್ಗಳ್ದು ಬಿಲ್ ಆಗಲ್ಲ ಹೊಂಟದ, ಪಗಾರ ಆಗಲ್ಲ ಹೊಂಟದ. ಕೇಳಿದ್ರೆ ಬಜೆಟ್ ಇಲ್ಲ ಅಂತಾರ. ಬಜೆಟ್ ಇಲ್ಲ ಇದ್ದೇನೆ ಮತ್ತು ಔಟ್ಸೋರ್ಸ್ದವ್ರಿಗೆ ಅವ್ರು ಬೇಕಾಗಿನವ್ರಿಗೆ ಚೆಕ್ ಚೆಕ್ ಮುಖಾಂತರ ಬರ್ಕೊಟ್ಟು ಅವ್ರು ಇಲ್ಲಿಗಲ್ ಆಗಿ ದೊಡ್ಡ ಒಂದು ಹಗರಣ ಕೋಟ್ಯಾಂತರ ರೂಪಾಯಿ ಏನಪ್ಪ ಅಂದ್ರೆ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ಅವರು ಅವ್ರ ಜೊತೆ ಎಮ್ ಎಸ್ ಬಾಲಿ ಅವರು ಕೂಡ ಏನಪ್ಪ ಅಂತಂತಂದ್ರೆ ಕಲ್ತಿ ಇಬ್ಬರು ಗೌರ್ಮೆಂಟ್ ಹಾಸ್ಪಿಟಲ್ ಕ ಭಾಳ ಲೂಟಿ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೂ ಗೊತ್ತಾದ ನನಗೆ ತಿಳಿದ್ರ ಮಟ್ಟಿಗೆ ಇದ್ರಾಗ ಏನಾರ ಜಿಲ್ಲಾ ಉಸ್ತುವಾರಿಗಳ್ದು ಹಸ್ತಕ್ಷೇಪ ಇರಬಹುದು, ಈಶ್ವರ್ ಖಂಡ್ರೆ ಅವ್ರದ್ದು ಹಸ್ತಕ್ಷೇಪ ಅದ ಅಂತ ಅನಿಸ್ತದೆ. ಯಾಕಂದ್ರ ಇಷ್ಟೆಲ್ಲ ಮೀಡಿಯಾದವರು ಎಲ್ಲ ಕವರೇಜ್ ಮಾಡತ್ತಾರ, ಮತ್ತೆ ಯಾಕೆ ಅವ್ರಿಗೆ ಆ ಪೋಸ್ಟ್ದಲ್ಲಿ ಇಟ್ರ ಅಂತ ನನಗೆ ಗೊತ್ತಾಗಲ್ಲ ಹೊಂಟದ.
ಒಂದು ನಾ ಈ ಮಾಧ್ಯಮ ಮುಖಾಂತರ ತಮಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವ್ರಿಗೆ ನಾ ತಿಳಿಸೋದೇನಪ್ಪ ಅಂತಂತಂದ್ರೆ, ನೀವು ಜಿಲ್ಲೆಯಾದಂಥ ಓಡಾಡತ್ತೀರಿ, ನೀವು ಒಂದು ಇನ್ಚಾರ್ಜ್ ಮಿನಿಸ್ಟರ್ ಇದ್ದೀರಿ, ಇದೆಲ್ಲ ನೀವು ಒಳ್ಳೆ ರೀತಿ ತನಿಖೆ ಮಾಡಬೇಕು. ಯಾರು ನಮ್ಮಂಥವ್ರು ಗರೀಬರ ಮಕ್ಕಳೇ ಏನಪ್ಪ ಅಂದ್ರೆ ಸರ್ಕಾರ ದವಾಖಾನಿಗೆ ಹೋಯ್ತೇವು, ಅಲ್ಲಿ ಒಳ್ಳೆ ಒಳ್ಳೆ ಫೆಸಿಲಿಟಿ ಮಷಿನ್ಗಳಿಲ್ಲ, ತಂದ್ರೆ ಆದರೂ ಕೂಡ ಯೂಸ್ ಮಾಡ್ತಾ ಇಲ್ಲ. ಮ ಹಿಂಗಾದ್ರೆ ಇನ್ಚಾರ್ಜ್ ಮಿನಿಸ್ಟ್ರ್ ಏನು ಮಾಡ್ತಾ ಇದ್ದಾರೆ? ಇನ್ಚಾರ್ಜ್ ಮಿನಿಸ್ಟ್ರ್ ಏನು ಹರನ ಇಲ್ಲ. ಇದ್ರಾಗ ಹಸ್ತಕ್ಷೇಪ ಇನ್ಚಾರ್ಜ್ ಮಿನಿಸ್ಟ್ರು ಕೂಡ ಇನ್ವಾಲ್ವ್ ಇದೆ ಅಂತ ಹೇಳಿ ನಾ ಹೇಳ್ತಾ ಇಲ್ಲ. ಅಲ್ಲಿಂದು ಸಿಬ್ಬಂದಿ ವರ್ಗದವರೇ, ಬ್ರಿಮ್ಸ್ ಆಸ್ಪತ್ರೆ ಸಿಬ್ಬಂದಿ ವರ್ಗದವರೇ ನಾವು ಇದು ಕೇಳ್ತಾ ಇದ್ದೀವಿ. ಯಾಕಂತಂದ್ರ ಮೊನ್ನೆ ಮೊನ್ನೆ ಶಿವಕುಮಾರ್ ಶೆಟ್ಕರ್ ಅವ್ರ ಮಗ ಅವ್ರು ಏನು ಮಾಡಿದಾರ, ಈಗ ಮಾನ್ಯ ನೂತನ ಸಂಸದರಾದಂಥ ಸಾಗರ್ ಖಂಡ್ರೆ ಅವ್ರು ಈಗ ಮನೆ ಮನೆಗೆ ಹೋಗಿ ಕರ್ಕೊಂಡು ಹೋಗಿ ಊಟದು ಮಾಡ್ಸ್ಯಾರಂತ. ಇದು ಎಲ್ಲ ನೋಡ್ತಾ ಇದ್ದಾರ. ನಾವು ಏನು ಅನ್ನಿಸ್ತದ ಅಂತಂದ್ರೆ ಇದ್ರಾಗ ಎಂ ಪಿ ಮತ್ತು ಇನ್ಚಾರ್ಜ್ ಮಿನಿಸ್ಟ್ರು ಕೂಡ ಇನ್ವಾಲ್ವ್ ಇದಾರೇನೋ ಅಂತ ಅಂತ ಹೇಳಿ ನಮಗೆ ಅನಿಸ್ತದ. ಮತ್ತು ಇಲ್ಲಿಂದ ಲೋಕಲ್ ಎಮ್ ಎಲ್ ಎ ಶಾಸಕರ ರಹೀಮ್ ಖಾನ್ ಅವರು ಕೂಡ ಇದ್ರಾಗ ಹರ ಏನೋ ಅಂತಂತ ಹೇಳಿ ನನಗೆ ಅನಿಸ್ತದ. ಅದಕ್ಕಾಗಿ ನೀವು ಏನು ಇದ್ದೀರೇ ಇಲ್ಲ ಅಂತೇಳಿ ಬೀದರ್ ಜನರಿಗೆ ತಿಳಿಸ್ಬೇಕಂತಂದ್ರ ನೀವು ಏನು ಸರ್ಕಾರ ದವಾಖಾನಿಗೆ ಏನು ಆಗ್ಲತ್ತದ ಏನಿಲ್ಲ, ಯಾರು ಎಸ್ ಎಸ್ ರೊಕ್ಕ ತಗೊಲತ್ತಾರ, ಮತ್ತು ಇವ್ರು ಪಗಾರ ಯಾಕೆ ಮಾಡಲ್ಲ ಹೊಂಟಾರ ನರ್ಸ್ಗಳ್ದು ವೈದ್ಯಕೀಯಗಳ್ದು, ಮತ್ತು ಇಲ್ಲಿಗಲ್ ಕೋರ್ಟ್ ಆರ್ಡ್ರ್ ಕೂಡ ಇದ್ರು ಕೂಡ ಉಲ್ಲಂಘನೆ ಮಾಡತ್ತಾರ ಇವರು. ಸುಮಾರು ದಾಖಲಾತಿಗಳು ಅವ, ನಾವೇನು ಸುಮ್ಮನಿಲ್ಲ, ದಾಖಲಾತಿಗಳು ಇಟ್ಕೊಂಡೇ ಮಾತಾಡತ್ತಿದ್ದೆವು. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು ಶಿವಕುಮಾರ್ ಶೆಟ್ಕರ್ ಅವ್ರ ಬ ಮೇಲೆ ಅಂತ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್ ನಿರ್ದೇಶಕರು ಬ್ರಿಮ್ಸ್ ಇವ್ರ ಮೇಲೆ ಸೂಕ್ತರ ಕ್ರಮ ಆಗಬೇಕು. ಮತ್ತು ಇದು ಯಾರ ಕೋಟಿ ಕೋಟಿ ಗಟ್ಟಲೆ ರೂಪಾಯಿ ವ್ಯವಹಾರ ಮಾಡತ್ತಾರ ಇವರಿಗೆಲ್ಲ ಕಾನೂನು ನೀತಿ ಮಿನಿಸ್ಟ್ರು ಕೂಡ ಇನ್ಚಾರ್ಜ್ ಮಿನಿಸ್ಟ್ರು ಕೂಡ ಗಮನ ಹರಿಸ್ಬೇಕಂತಂತೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ ನಾನು. ನನ್ನ ಹೆಸರು ಶಕ್ತಿಕಾಂತ್ ಬಾವಿದೊಡ್ಡಿ ಅಂತ, ಬೀದರ್ ಶಕ್ತಿ ಕನ್ನಡ ದಿನಪತ್ರಿಕೆ ಸಂಪಾದಕ ಹಾಗೂ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ.